ಪ್ರಸ್ತುತ ಮಬ್ಬಿನಿಂದ ಮಬ್ಬಿಗೆ ಈ ಒಂದು ಕವಿತೆಯಲ್ಲಿ ಜಿ ಎಸ್ ಶಿವರುದ್ರಪ್ಪನವರು ಸೂರ್ಯೋದಯದಿಂದ ಹಿಡಿದು ಸೂರ್ಯಾಸ್ತದವರೆಗೆ, ಅಂದರೆ ನೈಸರ್ಗಿಕದಲ್ಲಿ ನಡೆಯುವಂತಹ ಚಟುವಟಿಕೆಗಳು ಹಾಗೂ ಹುಟ್ಟಿನಿಂದ ಸಾವಿನವರೆಗೆ ಮಾನವನ ಜೀವನದಲ್ಲಿ ನಡೆಯುವಂತಹ ಆಚಾರ ಆಗಿರ್ಬೋದು, ವಿಚಾರಗಳಾಗಿರ್ಬೋದು, ಅವ್ಯವಸ್ಥಿತ ಇಲ್ಲಿ ವಿವರಿಸಿದ್ದಾರೆ. ಅಂದರೆ ಕವಿ ಏನು ಮಾಡ್ತಿದ್ದಾನೆಪ್ಪ ಅಂದರೆ, ಪ್ರಸ್ತುತ ಈ ಒಂದು ಮಬ್ಬಿನಿಂದ ಮಬ್ಬಿಗೆ ಕವಿತೆಯಲ್ಲಿ ಸೂರ್ಯೋದಯ ಹುಟ್ಟಿನಿಂದ ಸೂರ್ಯಾಸ್ತದ ನಡುವೆ ನಡೆಯುವಂತಹ ಚಟುವಟಿಕೆಗಳು ಹಾಗೂ ಮಾನವನು ಹುಟ್ಟಿನಿಂದ ಸಾವಿನವರೆಗೆ ನಡೆಯುವಂತಹ ಚಟುವಟಿಕೆಗಳನ್ನು ಪ್ರಸ್ತುತ ಈ ಒಂದು ಕವಿತೆಯಲ್ಲಿ ವಿಮರ್ಶಾತ್ಮಕವಾಗಿ ವ್ಯಕ್ತಪಡಿಸಿದ್ದಾನೆ. ಮುಂಜಾನೆಯ ಆರು ಗಂಟೆಯ ಸಮಯದಲ್ಲಿ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಉದಯಿಸ್ತಾನೆ, ಮೀನ್ಸ್ ಹುಟ್ಟುತ್ತಾನೆ. ನಮ್ಮಲ್ಲಿರುವಂತಹ ಕತ್ತಲನ್ನು ಕಳೆದು ಬೆಳಕನ್ನು ಚೆಲ್ಲುತ್ತಾನೆ. ಅದೇ ರೀತಿಯಾಗಿ ಒಂದು ಮನೆಯಲ್ಲಿ ಒಂದು ಪುಟ್ಟ ಮಗು ಜನಿಸಿ ಬರ್ತಿದ್ದಾನೆ ಅಂತಂತಂದರೆ ಮನೆಯವರ ಸಂತೋಷವನ್ನು ಅದೇ ರೀತಿ ಏನಪ್ಪ ಅಂತಂದರೆ ಮುಖದಲ್ಲಿ ಏನಪ್ಪ ಅಂತಂದರೆ ಸಡಗರವನ್ನು ತರ್ತಾನೆ ಎನ್ನುವಂಥದ್ದು. ಅಂದರೆ ಮನೆಯ ಬಂಗಾರದ ಮುಖವಾದ ಮಗು ಹುಟ್ಟಿದಾಗ ಮನೆಯಲ್ಲಿ ಏನಾಗುತ್ತಪ್ಪ ಅಂತಂದರೆ ಸಡಗರವೋ ಸಡಗರ. ಅಂದರೆ ಸೂರ್ಯ ಬರ್ತಾನೆ ಅಂತಂದರೆ ಮೀನ್ಸ್ ಬೆ ಬೆಳಗಿನ ಜಾವ ಏನಪ್ಪ ಅಂದರೆ ಸೂರ್ಯ ಉದಯಿಸಿದಾಗ ಅಂತಪ್ಪ ಅಂದರೆ ದೈನಂದಿನ ಜೀವನದಲ್ಲಿ ನಡೆಯುವಂತಹ ಕಾರ್ಯಗಳೇನಾಗುತ್ತಪ್ಪ ಅಂತಂದರೆ ಪ್ರಾರಂಭ ಆಗ್ತಾ ಹೋಗ್ತವೆ. ಇಲ್ಲಿ ಆ ಒಂದು ಸಂದರ್ಭವನ್ನು ಇಟ್ಕೊಂಡು ಕವಿ ಮಗು ಜನಿಸಿದಾಗ ಮನೆಯಲ್ಲಿ ಯಾವ ರೀತಿಯಾಗಿ ಸಡಗರ ಸಂಭ್ರಮ ಉತ್ಸಾಹಗಳು ಉಂಟಾಗ್ತದೆ ಅನ್ನೋದನ್ನು ಇಲ್ಲಿ ಕವಿ ವ್ಯಕ್ತಪಡಿಸ್ತಾರೆ. ಅಷ್ಟೇ ಅಲ್ಲದೆ ಈಗ ಸೂರ್ಯ ಹುಟ್ಟಿದ ಬೆಳಕರಿದ ಕೂಡಲೇ ಜಾತಕಗಳನ್ನು ನೋಡ್ತೇವೆ, ಕುಂಡಲಿಗಳನ್ನು ನೋಡ್ತೇವೆ, ಪಂಚಾಂಗವನ್ನು ಕೂಡ ನೋಡ್ತೇವೆ ನಾವು ಸಾಮಾನ್ಯವಾಗಿ. ಅದೇ ರೀತಿಯಾಗಿ ಒಂದು ಮಗು ಮನೆಯಲ್ಲಿ ಜನಿಸಿದಾಗ ಅಂತಂತಂದರೆ ಅವನ ಜಾತಕ ಏನು, ಕುಂಡಲಿ ಏನು, ಯಾವ ನಕ್ಷತ್ರದಲ್ಲಿ ಯಾವ ಒಂದು ದಿನಾಂಕವನ್ನು ಹುಟ್ಟಿದ್ದಾನೆ, ಆ ಮಗುವಿಗೆ ಯಾವ ಒಂದು ನಾಮಕರಣ ಮಾಡಬೇಕನ್ನೋದನ್ನೆಲ್ಲ ಹುಡುಕ್ತೀವಲ್ಲ, ಆ ಗ್ರಹ ಸ್ಥಿತಿಗತಿಗಳನ್ನು ಏನು ಮಾಡ್ತೀವಪ್ಪ ಅಂತಂದರೆ ಬರೆದುಕೊಂಡು ಮರಳಿ ಮನೆಗೆ ಅಂದರೆ ಪ ಜ್ಯೋತಿಷ್ಯರ ಮನೆಗೆ ಹೋಗಿ ಏನು ಮಾಡ್ತೀವಪ್ಪ ಅಂದು ಬರ್ತೀವಿ. ಅದೇ ರೀತಿ ಏನಪ್ಪ, ಸೂರ್ಯ ಉದಯಿಸಿದಾಗ ಜ್ಯೋತಿಷ್ಯರು ಏನು ಮಾಡ್ತಾರೆ, ಇವತ್ತೇನು ದಿನ ಅದ ಏನಿಲ್ಲ ಎಲ್ಲ ವಿಚಾರಗಳನ್ನು ವ್ಯಕ್ತಪಡಿಸ್ತಾರಲ್ಲ, ಅದೇ ರೀತಿಯಾಗಿ ಮಗು ಅಂಬೆಗಾಲನ್ನಿಟ್ಟು ಬೇಸರಿಸಲಿ. ಅಂದರೆ ಮಗು ಏನು ಮಾಡುತ್ತಪ್ಪ ಅಂತಂದರೆ ಇದೆಷ್ಟೆಲ್ಲ ಆದ ನಂತರ ಅಂಬೆಗಾಲನ್ನು ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂಬೆಗಾಲನ್ನಿಟ್ಟು ಬಾಗಿಲ ಮುಂದೆ ಏನಪ್ಪ ಅಂತಂದರೆ ಅವಳ ತಾಯಿ ಏನು ಮಾಡ್ತಿರ್ತಾವ ಅಂದರೆ ಹಾಲನ್ನು ಕರೆಯುವಂತಹ ಹಸುವಿನ ಗಂಟೆಯನ್ನು ನೋಡ್ತಾಳೆ. ಹಸುವಿನ ಗಂಟೆಯ ಸಪ್ಪಳವನ್ನು ಕಂಡು ಏನು ಮಾಡ್ತಪ್ಪ ಅಂತ ಮಗು ಅಲ್ಲಿ ತುಂಬ ಏನು ಮಾಡ್ತಪ್ಪ ಅಂತಂದರೆ ಎಲ್ಲಿಲ್ಲದ ಒಂದು ಉತ್ಸಾಹವನ್ನು ಮಾಡ್ತದೆ. ಆ ಗಂಟೆ ಕರುವಿನ ತಾಯಿ ಕರುವಿನ ತಾಯಿ ಅಂದರೆ ಕರು ಏನು ಮಾಡುತ್ತಪ್ಪ ಅಂತಂದರೆ ಆ ತಾಯಿ ಬಳಿ ಬರ್ತದೆ. ಆ ತಾಯಿ ಬಳಿ ಬಂದು ಅಂದರೆ ಹಾಲನ್ನು ಕುಡಿತತೆ. ಆ ಒಂದು ಕರು ಹಾಲನ್ನು ಕುಡಿತಾ ಇರ್ತದೆ. ಅಂದರೆ ಆ ಮಗು ಏನು ಮಾಡುತ್ತಪ್ಪ ಅಂತಂದರೆ ಹಾಲು ಕರೆಯುವಂಥ ತಾಯಿಯನ್ನು ನೋಡ್ತದೆ. ಕರುವಿಗೆ ಹಾಲು ಅಲ್ಲ, ಹಸುವಿಗೆ ಹಾಲು ಏನಪ್ಪ ಅಂತಂದರೆ ಆ ಕರುವಿಗೆ ಕುಡಿಸ್ತಾ ಇರೋದನ್ನು ನೋಡ್ತದೆ ಮಗು, ಮೀನ್ಸ್ ಸೂರ್ಯ ಉದಯಿಸಿದಾಗ ನಂತರ. ಅದೇ ರೀತಿಯಲ್ಲಿ ಪ್ರಕೃತಿಯಲ್ಲಿ ನಡೆಯುತ್ತ ನೈಸರ್ಗಿಕ ಚಟುವಟಿಕೆಗಳು ಅಂತಂದು ಹೇಳಿದ್ವಲ್ಲ, ಅದೇ ರೀತಿ ಇಲ್ಲಿ ಹಸು ಹಾಲನ್ನು ಉಣಿಸುತ್ತಿರುವುದಾಗಿರ್ಬೋದು, ಕೌ ಕೌ ಎಂದು ಕೂಗುವಂಥ ಕಾಗೆ ಆಗಿರ್ಬೋದು, ಚಿಲಿಪಿಲಿಯಾಗಿ ಗುಟ್ಟುವಂಥ ಗುಬ್ಬಿ ಆಗಿರ್ಬೋದು, ಬಾಲ ಅಳ್ಳಾಡಿಸ್ತಿರುವಂಥ ನಾಯಿಗೆ ಮೀನ್ಸ್ ಸೋಜಿಗೆ ಸೋಜಿಗವಾಗಿರುವಂತಹ ವನಲನ್ನು ನಾವಿಲ್ಲಿ ನಾಯಿಯನ್ನು ನೋಡ್ತೇವೆ. ಅಷ್ಟೇ ಅಲ್ಲದೆ ಮುಂದೆ ಕವಿ ಮುಂದುವರೆದು ಹೇಳ್ತಾನೆ, ಏಳು ಗಂಟೆ ಆಗ್ತದೆ. ಆ ಏಳರಿಂದ ಎಂಟರ ತನಕ ಸದಾ ಮಲ್ಲಿಗೆಯ ಮಳೆಗಾರೆವ ಕಣ್ಣುಗಳು. ಅದೇ ರೀತಿಯಾಗಿ ಎರಡು ಮೆಲ್ಲು ಮುಗಿಲಲ್ಲಿ ಕೆಳಗೆ ಹಸಿರು ಸೆರಗಿನ ಮತ್ತೆ ಮಗು ತಾಯಿಯೇ ಮಡಿಲಲ್ಲಿ ಬೆಳೆಯುವುದು ಬೆಳೆಯುವುದು. ಪ್ರಸ್ತುತ ಏನು ಹೇಳ್ತದಪ್ಪ ಅಂದರೆ ಸಮಯ ಹೋಗ್ತಾ ಹೋಗ್ತಾ ಆದಂಗೆಲ್ಲ ಬಿಸಿಲಿನ ತಾಪ ಕೂಡ ಮೀನ್ಸ್ ಬೆಳಕಿನ ಅಭಾವ, ಸೂರ್ಯ ಹುಟ್ಟುತ್ತಾ ಹುಟ್ಟುತ್ತಾ ಏನು ಮಾಡ್ತಾನಪ್ಪ ಅಂತಂದರೆ ತನ್ನ ಪ್ರಭಾವವನ್ನು ಬೀರ್ತಾನಲ್ಲ, ಅದನ್ನೇ ಇಲ್ಲಿ ಏಳರಿಂದ ಎಂಟರ ತನಕ ಸಮಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾನೆ. ಅಷ್ಟೇ ಅಲ್ಲದೆ ಮಗುವಿನ ತಾಯಿಯ ಮಡಿಲಲ್ಲಿ ಅಂದರೆ ಸೂರ್ಯ ಏನು ಮಾಡ್ತಾನಪ್ಪ ಅಂದರೆ ಬಿಸಿಲು ಹೋಗ್ತಾ ಹೋಗ್ತಾ ಆಗಿರ್ಬೋದು, ಮಗು ಹುಟ್ಟಿದ ಕೂಡಲೇ ಆ ತಾಯಿಯ ಸೆರಗಿನಲ್ಲಿ ಯಾವ ರೀತಿಯಾಗಿ ಬೆಳೆಯುತ್ತದೆ ಅಂತ ಅನ್ನೋದನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾರೆ ಶಿವರುದ್ರಪ್ಪನವರು. ಅಷ್ಟೇ ಅಲ್ಲದೆ ಈ ನಡುವೆ ಬಾಯಿ ಬಿಟ್ಟು ಸಿಪ್ಪಾದಾಗಲೆಲ್ಲ ಹಾಲನ್ನು ಸುರಿದ ಚಂದ್ರ ಕುಂಭಗಳೆರಡು ಯಾವಾಗಲೂ ಗಕ್ಕನೆ ನಿಂತು ಕೈಗೊಡದಲ್ಲಿ ತುಟಿಯ ಬಟ್ಟಲಿನಲ್ಲಿ ಬಾಲ್ಯ ವ್ಯವಸ್ಥೆಯ ಬಂದಾಗ ಎಂಟು ಗಂಟೆ ಅಂದರೆ ಇಲ್ಲಿ ಬಾಲ್ಯ ವ್ಯವಸ್ಥೆಯನ್ನು ಕುರಿತು ಎಂಟು ಗಂಟೆಯ ಸಮಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಅವ ಉಗುರು ಬೆಚ್ಚನೆಗಿನ ಬಿಸಿಲು. ಒಂದು ಎಂಟು ಗಂಟೆ ಅಂತಂದರೆ ಉಗುರು ಬೆಚ್ಚನೆ ಸಾಮಾನ್ಯವಾಗಿ ಬಿಸಿಲಿರುವುದನ್ನು ಕಾಣ್ತೇವೆ. ಅಷ್ಟೇ ಅಲ್ಲದೆ ಸುತ್ತಮುತ್ತ ಮರಗಿಡಗಳಲ್ಲಿ ಲಾಲಿ ಹಾಡುವಂತಹ ಹಕ್ಕಿಗಳಾಗಿರ್ಬೋದು, ಬಾಲ್ಯ ವ್ಯವಸ್ಥೆಯ ಮರದ ಗೊಂಬೆಗೂ ಜೀವ ಬಂದಿದೆ. ಕಲ್ಲು ಅರಳುಗಳೆಲ್ಲ ಚಿನ್ನ ರನ್ನ ಎಲ್ಲ ಎಲ್ಲದರಲ್ಲಿಗೂ ಜೀವನ ಕಾಣು ತನಕ. ಅಂದರೆ ಇಲ್ಲಿ ಪ್ರತಿಯೊಂದಕ್ಕೂ ಜೀವಗಳು ಏನಪ್ಪ ಅಂತಂದ್ರೆ ತುಂಬ್ತಾ ಹೋಗ್ತದೆ. ಈ ಒಂದು ಸಂದರ್ಭದಲ್ಲಿ ಮಗು ಬೆಳೆಯಿತು, ಪಾಠಶಾಲೆ ಗಂಟೆ ಕರೀತದೆ. ಅಂದರೆ ಮಗು ಬೆಳವಣಿಗೆ ಹೋಗ್ತಾ ಹೋದಂಗೆಲ್ಲ ಮಗುವಿಗೆ ಆ ತಾಯಿ ಹೇಳ್ತಾಳೆ, ನೋಡಪ್ಪ ಮ ಕಂದ, ಪಾಠಶಾಲೆ ಕರೀತಾ ಇದೆ, ಹೋಗು, ನಿನಗಾಗಿ ಏನು ಮಾಡಿದಾರಪ್ಪ ಅಂತ ಮೇಷ್ಟ್ರು ಕಾದಿದ್ದಾರೆ, ಸ್ಲೇಟು ಪುಸ್ತಕ ಹೆಗಲಿಗೇರಿಸಿಕೊಂಡು ಏನು ಮಾಡಪ್ಪ ಅಂತಂದರೆ ಶಾಲೆಗೆ ಹೋಗು, ನಿನಗಾಗಿ ಮೇಷ್ಟ್ರು ಏನು ಮಾಡಿದ್ರೆ ಶಿಕ್ಷಕರು ಕಾದಿದ್ದಾರೆ. ಶಾಲೆಯಲ್ಲಿ ಹೋಗಿದ ಮೇಲೆ ಸುಮ್ಮನೆ ಕುಂದ್ರಬೇಡ, ಅಲ್ಲಿ ಮೇಷ್ಟ್ರು ಎತ್ತಿದ್ದು ಹೇಳಿಕೊಡುವಂತಹ ಅ ಆ ಇಯನ್ನು ಕಲಿ, ಮಗ್ಗಿಯನ್ನು ಒಪ್ಪಿಸು, ಮಗುವಿಗೆ ಏನು ಮಾಡ್ತಾಳಪ್ಪ ಅಂತ ತಾಯಿ ಹೇಳ್ತಾಳೆ. ಅಷ್ಟೇ ಅಲ್ಲದೆ ಬರೇ ಓದಬೇಡ, ಆಟ ಆಡು, ಊಟ ಮಾಡು, ಓಟ ಮೆಲ್ಲನೆ ಬೆಳಗು ಬಿದ್ದಿತ್ತ ಮೋಜು ಜಾರುತ್ತದೆ. ಅಂದರೆ ಆಟ ಆಡು, ಕೇವಲ ನೀನು ಮೇಷ್ಟ್ರು ಕರ್ತಿದ್ದಾರೆ ಅಂತಂದು ಓದೋಕ್ಕೆ ಕೂರಬೇಡ, ಸ್ನೇಹಿತರೊಂದಿಗೆ ಆಟವಾಡು, ಮೋಜು ಮಾಡು, ಮಸ್ತಿ ಮಾಡು, ಊಟ ಮಾಡು ಎನ್ನುವಂಥ ವಿಷಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಅಷ್ಟೇ ಅಲ್ಲದೆ ಬಾಲ್ಯ ವ್ಯವಸ್ಥೆ ಕಳೆದ ನಂತರ ಇಲ್ಲಿ ಸೂರ್ಯ ಏನು ಮಾಡ್ತಾನಪ್ಪ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ, ಮಧ್ಯಾಹ್ನದ ವ್ಯವಸ್ಥೆ ಒಂದು ಇಲ್ಲಿ ತಾರುಣ್ಯ ವ್ಯವಸ್ಥೆ ಅಂತಂದು ನೋಡ್ತಾ ಹೋದ ತಾರುಣ್ಯ ವ್ಯವಸ್ಥೆ ಕಾಲಿಟ್ಟಾಗ ಮಗು ಅಂದರೆ ಇಲ್ಲಿ ಸೂರ್ಯ ಏನಪ್ಪ ಅಂತಂದರೆ ಮಧ್ಯಾಹ್ನದ ಆದಂಥ ನಂತರ ಏನು ಮಾಡ್ತಾನಪ್ಪ ಅಂದರೆ ಅಂದರೆ ಬಾಲ್ಯ ವ್ಯವಸ್ಥೆ ತಾರುಣ್ಯ ವ್ಯವಸ್ಥೆ ಬಂದಾಗ ಹನ್ನೊಂದರಿಂದ ಹನ್ನೆರಡು ಗಂಟೆ, ಹೌದಾ, ಕನಸುಗಳು ಬೀಳ್ತಿರ್ತವೆ. ತಾರುಣ್ಯ ವ್ಯವಸ್ಥೆಯಲ್ಲಿ ಒಬ್ಬ ಮಗುವಿಗೆ ಏನಾಗುತ್ತೆ ಅಂತಂದ್ರೆ ತಾರುಣ್ಯ ವ್ಯವಸ್ಥೆಯಲ್ಲಿ ಕನಸುಗಳು, ಕಲ್ಪನೆಗಳು, ಭ್ರಮೆಗಳು ಮಧ್ಯಾಹ್ನದ ಯೌವನದಲ್ಲಿ ಜಂತೆ ಜಂತೆಯ ತುಂಬ ಜೇನುಗೂಡು ಕಂಡ ಕಂಡ ನೆಲ್ಕ ಮರೆಗೂಳಿ ಗುದ್ದುತ್ತಿದೆ. ಅಂದರೆ ನಾನಾ ರೀತಿ ಕನಸು ಬೀಳ್ತಿರ್ತವೆ.
ಅವುಗಳನ್ನು ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು ಎನ್ನುವಂತಹ ಆಲೋಚನೆಯನ್ನು ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಅಗಲೆ ಹಗಲಿರುಳು ಮಧ್ಯದಲ್ಲಿ ಜೋನ ಗಳಿಸಿದ ತಾಳಿ ಓಡುತ್ತಿದೆ. ಕದಡದೆ ಸ್ತಬ್ಧವಾಗಿರುವ ನೀರಿನ ಕೊಳದಲ್ಲಿ ಮುಖದ ನೆರಳನ್ನು ನೋಡಿ ಕ್ರಾಪು ತಿದ್ದುವ ಚಾಳಿ ಎದೆಯ ತುಂಬ ಹತ್ತಿರ ದಿಕ್ಕಿನ ಗಾಳಿ ಮೊರೆಯುತ್ತಿವೆ. ತುಂಬಿದ ತುಂಬಿದಂತಹ ಊರಿನ ನಡುವೆ ಗೋಪುರದ ಗುಡಿ ಗೋಪುರ ಇರ್ತದೆ. ಆ ಗೋಪುರದ ಗಡಿಯಾರದ ಕಾದ ಬಿಸಿಲಿನ ಎದೆಗೆ ಒಂದು ಗಂಟೆ ಬಡಿತ. ತಾರುಣ್ಯದ ವಯಸ್ಸು, ಯೌವನದ ಮನಸ್ಸು. ಅಂದ್ರೆ ಇವಾಗ ಬಿಸಿಲು ಹೆಚ್ಚಾಗ್ತಾ ಹೋದಂಗೆಲ್ಲ ಗೋಪುರದಂತಹ ಏನು ದೇವಸ್ಥಾನಗಳಿರ್ತವೆ ಊರಿನಲ್ಲಿ, ಆ ಬಿಸಿಲು ಬೆಳೆ ಜಾಸ್ತಿ ಆಗ್ತಾ ಆಗ್ತಾ ಹೋದಂಗೆಲ್ಲ ಆ ಗೋಪುರದ ನೆರಳಿನ ಚಲನವಲನಗಳು ಯಾವ ರೀತಿಯಾಗಿ ಬದಲಾವಣೆ ಆಗ್ತಾವಲ್ಲ, ಅದೇ ರೀತಿಯಾಗಿ ತಾರುಣ್ಯ ವ್ಯವಸ್ಥೆಯಲ್ಲಿದ್ದಾದಂಥ ಕೂಡ ಮನುಷ್ಯನ ಮೀನ್ಸ್ ಆ ಒಂದು ಮಗುವಿನ ಏನಾಗತ್ತೆ, ಆ ಮಗುವಿನ ಮನಸ್ಸು ಏನಪ್ಪ ಅಂತಂದರೆ ಚಂಚಲ ಮಂಚಲಗಳು ಚಂಚಲವಾಗ್ತದೆ. ಆ ಚಂಚಲವಾಗುವುದನ್ನು ಇಲ್ಲಿ ಕವಿ ಯಾವುದಕ್ಕೆ ಹೋಲಿಸ್ತಾ ಇದ್ದಾನಪ್ಪ ಅಂತಂದರೆ, ಗುಡಿಯ ಗೋಪುರದ ಗಡಿಯಾರ ಕಾದ ಬಿಸಿಲಿನ ಎದೆಗೆ ಒಂದು ಗಂಟೆಯ ಬಡಿತ. ಅಂದರೆ ಬದಲಾವಣೆ ಆಗ್ತಾ ಹೋಗ್ತದೆ. ತಾರುಣ್ಯ ವ್ಯವಸ್ಥೆ ಮುಗಿದ ನಂತರ ಯೌವನ ವಯಸ್ಸು ಬರ್ತದೆ. ಈ ಒಂದು ಯೌವನ ವ್ಯವಸ್ಥೆ ಏನಪ್ಪ ಅಂದರೆ ಮದುವೆಯ ಸಂಭ್ರಮವಾಗಿರುವುದು. ದೂರದಲ್ಲಿ ಹಸಿರು ಚಪ್ಪರದೊಂದಿಗೆ ಮದುವೆ ಅಂದರೆ ಮದುವೆ ವ್ಯವಸ್ಥೆ ಆಗ್ತದೆ. ಮನೆಯ ಮುಂದೆ ಚಪ್ಪರವನ್ನು ಹಾಕ್ತಾರೆ. ಬ್ಯಾಂಡಿನ ಮೋಡಿ ಅಂದರೆ ಬಾರಿಸೋರನ್ನ ಕರೀತಾರೆ. ಅಂದರೆ ಟಮಟೆಗಳನ್ನಾಗಿರ್ಬೋದು, ವಾಲಗ ಆಗಿರ್ಬೋದು, ಮೊದಲಾದ ಬ್ಯಾಂಡಿನ ಮೋಡಿ ಆಗಿರ್ಬೋದು. ಮೈ ತುಂಬ ಹೂವು ಮುಡಿದು ಹುಚ್ಚರ ಮರ ಚೈತ್ರದಲ್ಲಿ ಹುಚ್ಚಾದ ಮರ ಚೈತ್ರದ ಮೆರವಣಿಗೆ ಹೊರಟು ನಿಂತಿವೆ ನೋಡಿ. ಅಂದರೆ ಸಂತೋಷ ಸಡಗರದಿಂದ ಚೈತ್ರ ಮಾಸ ಮೀನ್ಸ್ ವಸಂತ ಕಾಲದ ಸಂದರ್ಭದಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಇಲ್ಲಿ ಏನು ಮಾಡ್ತಾರಪ್ಪ, ಮೆರವಣಿಗೆ ಹೋಗ್ತಾ ಇರ್ತಾರೆ. ಮೆರವಣಿಗೆ ಹೋಗುವಂತಹ ಸಂದರ್ಭದಲ್ಲಿ ಚಿಕ್ಕ ಚಿಕ್ಕ ಒಂದು ಉಯ್ಯಾಲೆಯ ತೂಗಿ ನೀಲಗಾಜುಗಳೆರಡು ತಾನೇ ಜೋರ ಜೋಕಾಲಿ ಆಡುವ ಬಯಕೆ. ಯೌವನದಲ್ಲಿ ಅಪಾಯವನ್ನು ಗಮನಿಸದೆ ಮುನ್ನುಗ್ಗುವ ಹುಮ್ಮನಸ್ಸು ನಾ ನಿನಗೆ ನೀ ನನಗೆ ಜೇನಾಗುವ ರಸ ದೇವ ದಂಗೆಯುವ ಎನ್ನುವಂತಹ ಸಂತೋಷವ ಉಲ್ಲಾಸ ತರಣ. ನಾ ಮದುವೆ ಏನಾಗಿವಲ್ಲ, ಸಾಂಸಾರಿಕವಾಗಿ ಜೀವನವನ್ನು ನಡೆಸೋಣ. ಜೀವನ ನಡೆಸೋದೇ ನಾ ನಿನಗೆ ನೀ ನನಗೆ ಅಂದರೆ ಹಾಲು ಜೇನು ಮಿಕ್ಸ್ ಮಾಡಿದಾಗ ಯಾವ ರೀತಿಯ ಟೇಸ್ಟ್ ಇರುತ್ತಲ್ಲ, ಆ ರೀತಿಯಾಗಿ ಇರೋಣ ಅಂತಂತ ಹೇಳಿ ಇಲ್ಲಿ ವ್ಯಕ್ತಪಡಿಸ್ತಾರೆ ಸಂತೋಷದಿಂದ. ಅಂದರೆ ದಾಂಪತ್ಯ ಜೀವನ ಏನಾಗಿರ್ಬೇಕಪ್ಪ ಅಂದರೆ ಬಗ್ಗೆ ಯಾವುದೇ ರೀತಿಯಂತಹ ಕೆಟ್ಟ ಅಭಿಪ್ರಾಯ ಇರಬಾರ್ದು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾನೆ. ನೆಕ್ಸ್ಟ್ ಯೌವನದ ಒಂದು ಎರಡು ಮೂರುಗಳ ಹೊತ್ತಾಯಿತು. ಅಂದರೆ ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು. ಅಂದರೆ ಇಲ್ಲಿ ಮಗು ಬಾಲ್ಯಾವಸ್ಥೆಯಿದ್ದ ತಾರುಣ್ಯಕ್ಕೆ ಬಂದ, ನೆಕ್ಸ್ಟ್ ಯೌವನಕ್ಕೆ ಬಂದ, ಈಗ ಬರುವುದೇ ಮುಪ್ಪಿನ ವ್ಯವಸ್ಥೆ. ಮೀನ್ಸ್ ಈ ಸೂರ್ಯನ ಅಸ್ತ ಆಗುವಂತಹ ಸಮಯ. ಅಂದರೆ ಪ್ರಕೃತಿಯಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಹೋದವಲ್ಲ ಅದನ್ನೇ ಇಲ್ಲಿ ಅಂದರೆ ಸೂರ್ಯೋದಯದಿಂದ ಸೂರ್ಯಾಸ್ತ ನಡುವೆ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಇಲ್ಲಿ ಕವಿ ವ್ಯಕ್ತಪಡಿಸ್ತಾರೆ. ಅದೇ ರೀತಿ ಮಾನವನ ಜೀವನ ಹುಟ್ಟಿನಿಂದ ಸಾವಿನವರೆಗೆ ನಡೆಯಿರುವಂತಹ ವಿಚಾರವನ್ನು. ಯೌವನ ವ್ಯವಸ್ಥೆ, ಯೌವನವು ಒಂದು ಎರಡು ಮೂರುಗಳ ಒತ್ತಾದ ಹೋಯಿತು. ಗಡಿಯಾರ ತನ್ನ ಪಾ ಪಾಲಿಗೆ ತಾನು ಗಂಟೆಯನ್ನು ಬಾರಿಸುತ್ತಾ ಹೋಗ್ತದೆ. ಗಡಿಯಾರ ಏನಪ್ಪ ತನ್ನ ತಾನು ಏನಪ್ಪ ಸಮಯನ ತೋರಿಸ್ತಾ ಹೋಗ್ತದೆ. ನಮಗೆ ಬೇಕಾದಂತಹ ಸಮಯದಲ್ಲಿ ಇಟ್ಕೊಬೋದು. ಬಟ್ ಆದರೆ ನಮಗೆ ಇವತ್ತು ನಮ್ಮ ಮಾರ್ನಿಂಗ್ ಐದು ಗಂಟೆ ಏಳೋಕ್ಕಾಗೋದಿಲ್ಲ ಅಂತಂತಂದರೆ ನಾನು ಆ ಸಮಯವನ್ನು ಹಿಂದಿಡ್ಬೋದು. ಆದರೆ ಈ ಸ ಸಮಯ ಎಂಬ ಕಾಲಚಕ್ರ ತಿರುಗ್ತಾ ಇರುತ್ತೆ. ಮೀನ್ಸ್ ಅದು ಸಮಯ ಇದೇ ಇದ್ದೇ ಇರುತ್ತಲ್ಲ, ಅದೇನಿದೆ ಅಂದರೆ ಇಳಿದಂತಹ ವಯಸ್ಸು ಎಂಬ ಅರಿವು ಮೂಡಿ ಎದೆಯ ನಡೆಯುವುದು. ಅಂದರೆ ನಮ್ಮ ವಯಸ್ಸು ಹೋಗಿರುತ್ತೆ, ಆ ವಯಸ್ಸು ಯೌವನ ವ್ಯವಸ್ಥೆ ಬಾಲ್ಯ ವ್ಯವಸ್ಥೆ ಪುನಃ ಬರಬೇಕಪ್ಪ ಅಂತಂದರೆ ಅದು ಬರೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಕಳೆದು ಹೋಗಿರುವಂಥ ಸಮಯ ಕೂಡ ಬರೋದು. ಅಯ್ಯೋ, ಯಾವಾಗ ಈ ಮುಳ್ಳು ಒಂದು ಎರಡು ದಾಟಿ ಮೂರಕ್ಕೆ ಬಂದಿತು ಹಿಡಿಯೋದಕ್ಕೆ ಆ ಎಲ್ಲೋ ಭ್ರಮೆ. ಅಂದರೆ ಈಗ ಎರಡರಿಂದ ಮೂರು ಗಂಟೆ ಆಯ್ತಲ್ಲ, ನಾಲ್ಕು ಗಂಟೆ ಆಯ್ತಲ್ಲ, ಈ ಮುಳ್ಳನ್ನು ತಡೆಯುವಂತಹ ತಡೆಯೋಕ್ಕಾಗೋದಿಲ್ಲ. ಭ್ರಮೆಯ ಸ್ವಲ್ಪ ಬಿಡ ಬಿಡದೆ ಮುಂದೆ ಕಾಲ ಇಟ್ಟು. ಚಪಲ ಬೇರೆ ಗಡಿಯಾರ ನಕ್ಕಿತು, ನಾನು ನೀನು ಎಷ್ಟೇ ಹಿಂದಕ್ಕಿಟ್ಟರೂ ನನ್ನ ಸಮಯ ಕಾಲವೆಂಬ ಕಾಲಚಕ್ರ ಅದೇ ಸಮಯವನ್ನು ತೋರಿಸುತ್ತಾ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ. ಆಷಾಢದಾಗಸದ ಗಾಳಿಪಟದ ಮೇಲೆ ವೀರ ಯಾಕ್ಷನ ನಿಟ್ಟಿಸಿರು. ಅಂದರೆ ಆಷಾಢ ಮಾಸ, ಆಷಾಢ ಮೇ ಆಷಾಢ ಅನ್ನುವಂಥ ಮಾಸದ ಆಷಾಢ ಮಾಸದಲ್ಲಿ ಏನಪ್ಪ ಅಂದರೆ ಗಾಳಿಪಟಗಳು ಯಾವ ರೀತಿಯಲ್ಲಿ ಆಕಾಶದಲ್ಲಿ ಹಾರಾಡ್ತಾವಲ್ಲ, ಅದೇ ರೀತಿಯಾಗಿ ಮಳೆ ಬಿಸಿಲು ಗದ್ದೆಯ ಕೂಡ ಏನು ಮಾಡ್ತಪ್ಪ ಅಂತಂದರೆ ಬೀಳ್ತಾ ಇರುತ್ತೆ. ಅದೇ ರೀತಿಯಾಗಿ ನೀಲಿ ಅಂಗೈಯ ಮೊಗದ ಮಕ್ಕಳ ಕೆಕ್ಕೆಯ ತುಂಬ ಸಂ ಸಂಸಾರದ ಬೀಡು. ಅಂದಲ್ಲಿ ಕವಿ ಹೇಳ್ತಾನೆ, ನಮ್ಮ ವಯಸ್ಸು ಸಮಯ ಕಳೆದು ಹೋಗಿದ್ದು ಪುನಃ ಬರೋದಿಲ್ಲ, ಅದನ್ನು ಇದ್ದಾಗಲೇ ಅನುಭವಿಸಬೇಕೆನ್ನುವಂಥ ಮಾತನ್ನು ಹೇಳ್ತಾನೆ. ಅಪಾರ ವಯಸ್ಸಿನ ನಂತರ ನಾಲ್ಕು ಗಂಟೆ ಆಯಿತು. ಟೆನ್ನಿಸ್ನ ಆಟದಲ್ಲಿ ಏನೋ ಬಳಲಿಕೆ ಸುಸ್ತು ಎನಿಸ್ತದೆ. ಮಹಡಿಯ ಮೆಟ್ಟಿಲನ್ನು ಹತ್ತುವಾಗಲೂ ಎಂದಿಲ್ಲದ ಆಯಾಸ ಎನಿಸಿತು. ಜಂತೆಯಲ್ಲಿ ಗೂಡು ಕಟ್ಟಿದ ಜೇನು ಹಾರಿಹೋಗಿದೆ, ಬಾಳು ನೀರಸವಾಗಿದೆ. ಒಂಟಿತನದ ಅನುಭವ. ಈಗ ಖಾಲಿ ಗೂಡು ನಿರುಪಯುಕ್ತವಾಗಿ ತೂಗುತ್ತಿವೆ. ಅಲ್ಲಲ್ಲಿ ಜೇಡಬಲೆಯ ಜಾಲ ಹಬ್ಬಿದೆ. ಸುಣ್ಣ ಬಣ್ಣ ಕಳೆದ ಗೋಡೆಯಲ್ಲೂ ಕೂಡ ನಕ್ಕು ಸೊಂಕು ತರಕಲು ಬಿರುಕು ಕಾಣುತ್ತಾ ಹೋಗ್ತದೆ. ಸಮಯ ಹೋಗ್ದಂಗೆಲ್ಲ ನಾಲ್ಕು ಗಂಟೆ ಆಗ್ತದೆ. ಆ ನಾಲ್ಕು ಗಂಟೆ ಆಗೋದಷ್ಟೇ ಅಲ್ಲ, ಬಾಳಿನಲ್ಲಿ ಏನೋ ನಿರಾಸೆಯನ್ನು ಉಂಟಾಗ್ತದೆ ಅನ್ನುವಂತಹ ಕವಿ ಇಲ್ಲಿ ವ್ಯಕ್ತಪಡಿಸ್ತಾನೆ. ಅಷ್ಟೇ ಅಲ್ಲದೆ ಒಂದು ಜೇನುಗೂಡಿನ ತುಂಬ ಜೇನು ಇದ್ದಾಗ ಯಾವ ರೀತಿ ಇರ್ತೋ, ಆ ಜೇನು ಹುಳುಗಳು ಹಾರಿ ಹೋದಾಗ ಅಲ್ಲಿ ಏನೂ ಇಲ್ಲ, ಖಾಲಿ ಎನ್ನುವಂತಹ ಮಾತನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾನೆ. ಯಾವ ರೀತಿಯಾಗಿ ಹೊಸತನವನ್ನು ಪಡ್ಕೊಂಡಿರುವಂತಹ ಗೋಡೆಯು ವರ್ಷಗಳು ಕಳೆದಂತೆ ಅದು ತನ್ನ ಅಲ್ಲಿ ಹಚ್ಚಿರುವಂತಹ ಬಣ್ಣಗಳು ಏನಾಗ್ತಪ್ಪ ಉದುರ್ತಾ ಹೋಗ್ತದೆ. ಅದು ಆಯಸ್ಸು ಇರುವವರೆಗೂ ಮಾತ್ರ ಎಷ್ಟು ಚೆನ್ನಾಗಿ ಕಾಣ್ತಾವಲ್ಲ, ಅದೇ ರೀತಿಯಾಗಿ ಈ ಗೋಡೆಗೆ ಹಚ್ಚಿರುವಂತಹ ಬಣ್ಣ ಆಗಿರ್ಬೋದು, ಜೇನು ಒಂದು ಜೇನುಗೂಡು ಕಟ್ಟು ಕಟ್ಟಿದಾಗ ಇರುವಂತಹ ಉಲ್ಲಾಸ, ಆ ಜೇನು ಇಲ್ಲದೆ ಇರುವಾಗ ಇರುವಂತಹ ಕಹಿ ಕೂಡ ಇಲ್ಲಿ ಈ ಎರಡನ್ನು ಸೋಜಿಗವಾಗಿ ವರ್ಣಿಸಿದ್ದಾರೆ. ಛಾವಣಿಯ ಹಂಚು ಮಳೆ ಬಿಸಿಲು ಗಾಳಿ ಬಡಿದು ಹೋದ ಕಾರಣ ಈ ಮಂಜಿನ ಸೋನೆ ಜೀರ್ಣಿಸುತ್ತದೆ. ರೋಗ ರುಜಿನಗಳು ಕೂಡ ಸಾಮಾನ್ಯವಾಗಿ ವಯಸ್ಸಾದಂಗೆಲ್ಲ ಬರ್ತಾ ಹೋಗ್ತವೆ. ಆಗ ಸುಣ್ಣ ಬಣ್ಣವು ಹೊಡೆದ ರಿಪೇರಿ ಮಾಡಿದರೆ ಇನ್ಯಾವ ಅರ್ಥ, ಶತಮಾನ ಗ್ಯಾರಂಟಿ ಎಂದು ಸಂತೋಷವಾಗುವುದ. ವಯಸ್ಸಾಗ್ದಂಗೆಲ್ಲ ಯಾವುದೋ ಒಂದು ಕಟ್ಟಡಕ್ಕೆ ರಿಪೇರಿ ಮಾಡ್ಬೋದು, ರಿಪೇರಿ ಮಾಡ್ಬೋದು. ಅದು ತನ್ನತನವನ್ನು ಏನು ಮಾಡುತ್ತೆ, ಕಳ್ಕೊಂಡಿರುತ್ತೆ. ಅದಕ್ಕೆ ಸುಣ್ಣ ಬಣ್ಣ ಹಚ್ಚಿದ್ರೆ ಏನು ಪ್ರಯೋಜನ, ಅದು ಗ್ಯಾರಂಟಿಯನ್ನು ಕೊಡೋಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಮುಪ್ಪಿನ ವ್ಯವಸ್ಥೆಗೆ ಬಂದಿರುವಂತಹ ಮನುಷ್ಯನು ಕೂಡ ಯಾವುದೇ ಒಂದು ಸಾವಿನಿಂದ ತಪ್ಪಿಸ್ಕೊಳ್ಬೇಕಪ್ಪ ಅಂತ ಯಾವುದು ಸುಣ್ಣ ಬಣ್ಣ ರೋಗ ರುಜಿನಗಳು ಬರುವುದು ಕಾಮನ್, ಸಾಮ್ ಸಾಮಾನ್ಯವಾಗಿ.
ಹಾಗಂತ ಹೇಳಿ ಅದಕ್ಕೆ ಸುಣ್ಣ ಬಣ್ಣ ಹಚ್ಚಿ ಬಣ್ಣಗಳ ಲೇಪನವನ್ನು ಮಾಡಿಕೊಂಡು ವಯಸ್ಸು ಆಗಿದ್ದನ್ನು ಆಗದೇ ಇರುವುದು ಕಾಣ್ಬೋದು. ಆದರೆ ಆ ಒಂದು ಸಾವಿನಂಥ ಶತಮಾನವನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು. ಗಡಿಯಾರದ ಮುಳ್ಳು ನಾಲ್ಕು ದಾಟಿ ಮುಪ್ಪಿನ ಐದನ್ನು ಮುಟ್ಟುತ್ತದೆ. ಅಂದರೆ ಸೂರ್ಯೋದಯದಿಂದ ಸೂರ್ಯ ಅಂತ್ಯವಾಗುವಂಥ ಸಂದರ್ಭ. ಅದೇ ರೀತಿಯಾಗಿ ಮಾನವನ ಹುಟ್ಟಿನಿಂದ ಸಾವಿನ ಎಡೆಗೆ ಬರುವಂತಹ ಸಂದರ್ಭ. ಸೂರ್ಯನ ಶಾಖ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ದಿನ ದಿನಕ್ಕೂ ಬಾಗಿ ನೀಲಿ ಹೊಳಪು ಸಂದಾಯಿತು. ಅಂದರೆ ಆಕಾಶದಲ್ಲಿ ಸೂರ್ಯ ಉದಯಿಸಿದ ನೀಲಿ ಆಕಾರವನ್ನು ಹೊಂದಿರುವಂತಹ ಆಕಾಶವು ದಿನ ದಿನ ಕಳೆದಂತೆ, ಮೀನ್ಸ್ ಸಮಯ ಕಳೆದಂತೆ ನೀಲಿ ಬಣ್ಣದ ಆಕಾಶ ಹೊಳಪು ಕೂಡ ಏನಾಗ್ತದೆ ಅಂದರೆ ಕಡಿಮೆ ಆಗ್ತಾ ಹೋಗುತ್ತದೆ. ಜೀವನದಲ್ಲಿ ಕೂಡ ನಿರಾಸೆ, ನೀರಿಗೆ ರುಚಿ ಇಲ್ಲ, ಏನು ಕಾರಣವೋ ಏನೋ ಎರಡು ಎಂದು ಕೂಡ ಕಾಣಿಸೋದಿಲ್ಲ. ಸಂಜೆ ಬಾನಿನ ತುಂಬ ಹಗಲು ನೆನಪಿನ ಚಿತ್ರ ಕಾಣುತ್ತವೆ. ಮನೆ ಅಂಗಳದ ಮುಂದ ಮಬ್ಬು ಬೆಳಕಿನ ನಡುವೆ ಕಣ್ಣು ತಡವರಿಸ್ತಾ ಇರ್ತವೆ. ಮಹಡಿ ಮೆಟ್ಟಿಲಿನ ಮೇಲೆ ಯಮರಾಜನ ಹೆಜ್ಜೆಯು ಸಪ್ಪಳ ಕೇಳ್ತಾ ಇರ್ತಾ, ಆ ಕೇಳುವಂತಹ ಸಪ್ ಸಪ್ಪಳಕ್ಕೆ ಗೋಡೆಯ ಮೇಲೆ ನೇತಾಕಿರುವಂತಹ ಗಡಿಯಾರದ ಗಡಿಯಾರವು ಏಳು ಎಂಬ ಗಂಟೆ ಹೊಡೆಯುತ್ತದೆ. ಆ ಏಳು ಎಂಬ ಗಂಟೆ ಹೊಡೆದಾಗ ಯಾರೋ ಸಾವಿನ ಬಾಗಿಲ ಹೊರಗಿನ ತುಂಬ ಒಂದೇ ಸವನಾಗಿ ಬಾಗಿಲು ಕಟ್ಟು ಮೀನ್ಸ್ ಬಾಗಿಲು ಏನು ಮಾಡ್ತದೆ ತಟ್ತಾ ಇರುವಂಥ ಶಬ್ದವನ್ನು ಕೇಳ್ತದಂತ. ಆ ಏಳರ ಬಾಗಿಲು ತೆರೆದ ಹೋದರೆ ಕೊನೆಗೆ ಕೊನೆಗೆ ಉಸಿರನ್ನು ಕೂಡ ಬಿಡಬೇಕಾಗುತ್ತೆ. ಹೀಗೆ ಬದುಕು ಪೂರ್ಣ ವಿರಾಮವನ್ನು ಪಡೆಯುತ್ತದೆ. ಕಾರಣ, ಮನುಷ್ಯನ ಬದುಕಿನಲ್ಲಿ ಸಾಧಿಸಬೇಕಾದಷ್ಟು ಬೇಕಾಗಿರುವುದು ಸಾಕಷ್ಟಿದೆ, ಅದನ್ನು ಸಾಧಿಸುವುದು ಹೇಗೆ ಎಂಬ ಚಿಂತನೆಯ ತೊಡಗಿ ಅಲ್ಲಿನ ಕಾರ್ಯೋನ್ಮುಖ ಭಾವನೆಗಳನ್ನು ಕವಿ ಇಲ್ಲಿ ಆಶಯಾತ್ಮಕವಾಗಿ ವ್ಯಕ್ತಪಡಿಸಿ, ಹೀಗೆ ಕತ್ತಲಿನ ಗರ್ಭದಿಂದ ಬಂದಂತಹ ಜೀವಿಯು ಸಂಜೆಯ ಕತ್ತಲಿನ ಗರ್ಭದಲ್ಲಿ ಸೇರುವುದು ಸಾಮಾನ್ಯವಾಗಿ ಇದೆ. ಅಂದರೆ ಸೂರ್ಯನ ಉಸ್ ಉದಯದಿಂದ ಅಸ್ತದವರೆಗೆ ನಡೆಯುವಂತಹ ನೈಸರ್ಗಿಕ ಚಟುವಟಿಕೆಗಳು, ಮಾನವನ ಹುಟ್ಟಿನಿಂದ ಸಾವಿನವರೆಗೆ ನಡೆಯುವಂಥ ಆಚಾರ ವಿಚಾರಗಳನ್ನು, ರೀತಿ ರಿವಾಜುಗಳನ್ನು ಪ್ರಸ್ತುತವಾಗಿ ಜಿ ಎಸ್ ಶಿವರುದ್ರಪ್ಪನವರು ಮಬ್ಬಿನಿಂದ ಮಬ್ಬಿಗೆ ಎಂಬ ಕವಿತೆಯಲ್ಲಿ ಸಂಪೂರ್ಣವಾಗಿ ವ್ಯಕ್ತಪಡಿಸಿದ್ದಾರೆ. Thank you.